ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಬೇಜಾರಾಗಬೇಡ, ಎಲ್ಲದಕ್ಕೂ ಒಂದಲ್ಲ ಒಂದು ಸಮಯ ಬಂದೇ ಬಂದೇ ಬರುತ್ತದೆ. ಯಾಕೆಂದರೆ ಇಲ್ಲಿ ಸಂಬಂಧಗಳಿಗೆ ಯಾರು ಬೆಲೆ ಕೊಡುತ್ತಾರೆ, ಯಾರು ಎಷ್ಟರ ಮಟ್ಟಿಗೆ ನಿನ್ನ ಜೊತೆಗೆ ಮಾತನಾಡುತ್ತಾರೆ, ಅದೆಲ್ಲದರ ಮೇಲೆ ಅವರು ಮುಂದಿನ ನಡತೆ ನಿರ್ಮಾಣವಾಗುತ್ತದೆ ಅಂತ ಅರ್ಥ, ಹೌದಲ್ವಾ? ಹಾಗೆಯೇ ಯಾವ ವಿಷಯದಲ್ಲಿ ನಿನಗಾಗಿ ಅವರು ಬೇಜಾರು ಮಾಡಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊ. ಅದರಿಂದ ದೂರ ಉಳಿ, ಅದರಿಂದ ಶಾಂತ ರೀತಿಯಿಂದ ಇರು. ಇಲ್ಲಿ ಒಂದನ್ನು ಅರ್ಥ ಮಾಡಿಕೋ ಕಂದ, ನೀನು ಕಷ್ಟಗಳಿಂದ ಸೋತು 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 ಈಗ ಒಂದು ರೀತಿ ಯಾವ ರೀತಿಯಾಗಿದೆ ಅಂದರೆ, ಏನೇ ಕಷ್ಟ ಬರಲಿ, ಏನೇ ನೋವು ಬರಲಿ, ಸಂಬಂಧದಲ್ಲಿ ಆಗಿರಲಿ, ಯಾವ ವಿಷಯದಲ್ಲಿ ಆಗಿರಲಿ, ಏನೇ ತೊಂದರೆ ಬಂದು ಸಮಾಧಾನದಿಂದ ಅದನ್ನ ಯೋಚನೆ ಮಾಡುತ್ತೀಯ. ಎಲ್ಲರನ್ನು ಬೆರೆಸಿಕೊಂಡು ಹೋಗುವಂತೆ ಯೋಚನೆ ಮಾಡುತ್ತೆ. ಆದರೆ ನಿನ್ನ ಎದುರಿಗಿರುವಂಥ ವ್ಯಕ್ತಿ ಹಾಗೇ ಇರಬೇಕೆಂದು ಒಪ್ಪಿಕೊಳ್ಳೋದು ತಪ್ಪಾಗುತ್ತದೆ. ಅದಕ್ಕಾಗಿ ಬಿಟ್ಟು ಬಿಡು. ಅವರ ಬುದ್ಧಿಗೆ ಅವರ ಅನುಭವಕ್ಕೆ ಬಂದಾದ ಮೇಲೆ ಅವರು ತಿಳಿದುಕೊಳ್ಳುತ್ತಾರೆ. ಅದರ ಹೊರತಾಗಿ ಯಾವುದೂ ಇಲ್ಲ, ಚಿಂತೆ ಮಾಡಬೇಡ. ಹಾಗೆಯೇ ಮನೆ ತೆಗೆದುಕೊಳ್ಳಬೇಕೆಂದು ಯೋಚನೆ ಮಾಡಿದೆಯಲ್ಲ ಕಂದ, ಹೋಗಿ ಬಾ. ಮನೆ ಸಂಪೂರ್ಣವಾಗಿ ನಿನ್ನ ಹೆಸರಿಗೆ ಆಗುತ್ತದೆ. ಆದರೆ ಮೊನ್ನೆ ಒಂದು ಮನೆಯನ್ನು ನೋಡಿ ಮನೆ ಮಂದಿಯೆಲ್ಲ ಒಪ್ಪಿಕೊಂಡಿದ್ರೆ ಅದು ನಿನ್ನ ಅಮೌಂಟಿಗೆ ಸರಿ ಹೊಂದೋದಿಲ್ಲ ಅಂತ ಬಿಟ್ಟು ಬಿಟ್ರಿ. ಆದರೆ ಅದು ಬೇರೆ ಆಗಿದೆ ಅಂತ ಯಾರೋ ಹೇಳಿದರು, ಆದರೆ ಆಗಿಲ್ಲ. ಪುನಃ ಪ್ರಯತ್ನ ಪಟ್ಟರೆ ಖಂಡಿತವಾಗುತ್ತದೆ. ಅವರು ನಿನಗೆ ಸುಳ್ಳು ಹೇಳಿದ್ದಾರೆ. ಅಷ್ಟೇ ಅಲ್ಲ ಕಂದ, ದೀಪಾವಳಿ ಒಳಗಡೆನೆ ನಿನ್ನದೊಂದು ಮುಖ್ಯವಾದ ಕೆಲಸ ಸಂಪೂರ್ಣವಾಗುತ್ತದೆ. ಆ ಕೆಲಸಕ್ಕಾಗಿ ತುಂಬ ಹವಣಿಸ್ತಾ ಇದ್ದೀ, ಎಷ್ಟು ವರ್ಷದಿಂದ ಕಾದಿದ್ದೀಯ, ಆ ಕೆಲಸಕ್ಕೋಸ್ಕರ ಎಷ್ಟೆಲ್ಲ ಹರಕೆನೂ ಹೊತ್ತಿದ್ದೀಯ. ಖಂಡಿತವಾಗಲೂ ಹಾಗೆ ಆಗುತ್ತದೆ, ಚಿಂತೆ ಮಾಡಬೇಡ, ಖುಷಿಯಿಂದ ಮುಂದುವರಿ. ನಿನ್ನ ಜೊತೆಗೆ ನಾನಿದ್ದೇನೆ. ನಾನು ಹೇಳುವಂಥ ಮಾತನ್ನು ಒಂದೊಂದು ಅಕ್ಷರವೂ ಬಿಡದೆ ಕೇಳುತ್ತಾ ಬಂದಿದ್ದೀಯ. ಮುಂದೆನೂ ಹೀಗೆ ಕೇಳು. ನಿನ್ನ ನಿನ್ನ ಯೋಗ್ಯತೆಗೆ ಸರಿಯಾದ ಒಂದು ಕೆಲಸ ಖಂಡಿತವಾಗಲೂ ಸಿಕ್ಕೇ ಸಿಗುತ್ತದೆ. ಅಷ್ಟೇ ಅಲ್ಲ, ಇಷ್ಟು ದಿನ ಸಿಕ್ಕಿಲ್ಲ ಅಂತ ಬೇಜಾರಾಗಬೇಡ. ಅಲ್ಲಿ ಏನೋ ಒಂದು ಸಮಸ್ಯೆ ಇರೋದು ಕಾರಣಕ್ಕಾಗಿ ಹಾಗೆ ಆಗುತ್ತದೆ. ನೀನು ಎಳ್ಳಷ್ಟು ಯೋಚನೆ ಮಾಡಬೇಡ. ಮುಂಬರುವ ದಿನಗಳಲ್ಲಿ ಅದ್ಭುತವಾದ ದಿನಗಳಿವೆ. ದೀಪಾವಳಿ ಹತ್ತಿ ಹತ್ತಿರ ಬರೋ ಹಾಗೆಯೇ ನೋಡು ನೋಡುತ್ತಿದ್ದಂತೆ ನಿನ್ನೆಲ್ಲ ಕೆಲಸವೂ ಆಗುತ್ತದೆ. ಚಿಂತೆ ಬಿಟ್ಟು ಬಿಡು. ಮಗಳ ಮದುವೆ ಸುರಕ್ಷಿತವಾಗುತ್ತದೆ. ಆದರೆ ಮುಂದಿನ ಜೀವನ ಅವಳ ಕೈಯಲ್ಲಿದೆ, ಅವಳ ನಡತೆಯಲ್ಲಿದೆ, ಅವಳು ನಡೆದುಕೊಳ್ಳುವ ರೀತಿಯಲ್ಲಿದೆ. ರೀತಿ ನೀತಿಗಳನ್ನು ಸ್ವಲ್ಪ ಮಟ್ಟಿಗೆ ಅವಳು ಕಡಿಮೆನೇ ಕಲ್ತಿದ್ದಾಳೆ. ಅದಕ್ಕಾಗಿ ತುಂಬ ಯೋಚನೆ ಮಾಡ್ತಾ ಇದ್ದೀಯ. ಚಿಂತೆ ಮಾಡಬೇಡ. ಅವರವರ ಹಣೆ ಬರದಲ್ಲಿ ಹೇಗಿದೆಯೋ ಹಾಗೆ ಆಗುತ್ತದೆ. ನೀನು ಯೋಚನೆ ಮಾಡಿ ಕೊರಗೋದನ್ನು ಬಿಟ್ಟು ಬಿಡು. ನಿನ್ನ ಕರ್ತವ್ಯ ಮದುವೆ ಮಾಡೋದು, ಮದುವೆ ಮಾಡು. ಅವರ ಜೀವನ ಅವರ ಕೈಯಲ್ಲಿದೆ, ಅವರ ಬುದ್ಧಿಯಲ್ಲಿದೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ತುಂಬ ಒಳ್ಳೆಯದು. ಇಂದು ಅದ್ಭುತವಾದ ದಿನ ಇದೆ. ಶುಭ ದಿನ.